ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ಸಮಾಜಶಾಸ್ತ್ರ ಸೊಸೈಲಜಿ ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಪ್ರಿಪೇಟರಿ ಕ್ವಶನ್ ಪೇಪರ್ ಇಲ್ಲಿ ಸೊಲ್ಯೂಷನ್ ಮಾಡ್ತಾ ಇದ್ದೇನೆ. ಅಂದರೆ M C Q questions, filling in the blanks ಮತ್ತು ಮ್ಯಾಚ್ the following question ಮತ್ತು ಒನ್ ವರ್ಡ್ ಕ್ವಶನ್, ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ. ಇಲ್ಲಿ ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಇಲ್ಲಿ ಕ್ವಶನ್ಸ್ಗಳು ಕೇಳಿದ್ದಾರೆ ಅಂದರೆ, ಸೊ ಈ ಕ್ವಶನ್ಸ್ಗಳು ನಿಮಗೆ two thousand twenty five final ಎಕ್ಸಾಮ್ನಲ್ಲಿ ಕೂಡ ಬರುತ್ತೆ, ರಿಪೀಟ್ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿರ್ತವೆ ಎಲ್ಲ ಪ್ರಶ್ನೆಗಳು. ಇದುವರೆಗೆ ನಮ್ಮ Education Kannada ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೇ ಬರುತ್ತೆ. ಆಯಿತಾ? ಸಮಾಜಶಾಸ್ತ್ರ ಪೂರ್ವ ಸಿದ್ಧತಾ ಪರೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಒಂದು ಎರಡು ಮಾದರಿ ಪ್ರಶ್ನೆ ಪತ್ರಿಕೆ ನನಗೆ ವಿದ್ಯಾರ್ಥಿಗಳು ಸೆಂಡ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಮೊದಲನೆಯ ಪ್ರಶ್ನೆ ಬಂದುಬಿಟ್ಟು ಇಲ್ಲಿ ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಬ್ಸರ್ವ್ ಮಾಡಿ, ಇಲ್ಲಿ ಪಕ್ಕದಲ್ಲಿ ಇಂಗ್ಲೀಷ್ ವರ್ಷನ್ ಕೂಡ ಇದೆ. ಹಿಂದೂ ಧರ್ಮದ ಪ್ರಾಚೀನ ಹೆಸರು ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಸಿ ಆರ್ಯ ಧರ್ಮ ಅಂತ. ಅದೇ ರೀತಿ ಪೀಪಲ್ಸ್ ಆಫ್ ಇಂಡಿಯಾ ಕೃತಿಯ ಕೃತ ಅಂತ ಇಲ್ಲಿ ಕೇಳಿದರೆ, ಆಯಿತಾ, author of the book Peoples of India, ಇದಕ್ಕೆ ಆನ್ಸರ್ ಆಗಿರುತ್ತೆ Herbert Risley. Option D is the right answer ಆಗಿರುತ್ತೆ. ಅದೇ ರೀತಿ ಕ್ವಶನ್ ನಂಬರ್ ಮೂರು, ಆಯಿತಾ, ಸುಲಭ ಇಂಟರ್ನ್ಯಾಷನಲ್ ಸ್ಥಾಪಕರು ಅಂತ ಕೇಳಿದರೆ, ಆಯಿತಾ, ಇದಕ್ಕೆ ಆನ್ಸರ್ ಆಗಿರುತ್ತೆ option B is the right answer ಆಗಿರುತ್ತೆ. ಓಕೆ, ಡಾಕ್ಟರ್ ಬಿಂದೇಶ್ವರ ಪಾಠಕ. ನೋಡಿ, ಕ್ವಶನ್ ಪೇಪರ್ನಲ್ಲಿ ಈ ರೀತಿ ಟಿಕ್ ಹಾಕೋದು ಹಾಕಕ್ಕೆ ಹೋಗಬೇಡ್ರಿ. ಫೈನಲ್ ಎಕ್ಸಾಮ್ನಲ್ಲಿ ಕ್ವಶನ್ ಪೇಪರ್ ಬಹಳಷ್ಟು ಸ್ಟ್ರಿಕ್ ಆಗಿ ಚೆಕ್ ಮಾಡ್ತಿರ್ತಾರೆ ಒಬ್ಬರು. ಸೊ ಕ್ವಶನ್ ಪೇಪರ್ನಲ್ಲಿ ಯಾವುದೇ ರೀತಿ ಈ ರೀತಿ ಬರೆಯೋಕ್ಕೆ ಹೋಗಬೇಡಿ ಆನ್ಸರ್ಗಳನ್ನು, ಆಯಿತಾ. ಟಿಕ್ ಹಾಕೋದು, ಬರೆಯೋದು ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ಇಲ್ಲಿ ನೋಡಿ, ಕಿಶನ್ ಗಾರಿ ಗ್ರಾಮ ಅಧ್ಯಯನ ಮಾಡಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ ಮಕ್ಕಿಮ್ ಮರಿಯಟ್, ಆಯಿತಾ. Option A is the right answer ಆಗಿರುತ್ತೆ. ಅದೇ ರೀತಿ ಕ್ವಶನ್ ನಂಬರ್ ಐದು ನೋಡೋಣ ಇವಾಗ. ತಟಸ್ಥ ನೀತಿಯ ಮತ್ತೊಂದು ಹೆಸರು, ಆಯಿತಾ, the another name of laissez faire policy ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ ಫ್ರೀ ಮಾರ್ಕೆಟ್, ಅಂದರೆ ಮುಕ್ತ ಮಾರುಕಟ್ಟೆ. Option B is the right answer ಆಗಿರುತ್ತೆ. ಫಿಲ್ಲಿಂಗ್ ಇನ್ the blanks ನೋಡಿ, ಖಾಲಿ ಬಿಟ್ಟ ಸ್ಥಳ ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದ್ದಾರೆ ಅಂದರೆ, ಡೆಮೋಗ್ರಫಿ ಪದವನ್ನು ಪರಿಚಯಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ. ಇಲ್ಲಿ ನಿಮಗೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ ಮೇಲ್ಗಡೆ, ಆಯಿತಾ. ಅಚಿಲ್ ಗಿಲಿಯಾಡ್ ಆಪ್ಷನ್ ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತಾರೆ. ಹರಿಜನ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು ಅಂದ ತಕ್ಷಣ ಗಾಂಧೀಜಿ. ಅದೇ ರೀತಿ ಕರುಣಾ ಟ್ರಸ್ಟ್ ಸ್ಥಾಪಕರು, ಇದಕ್ಕೆ ಆನ್ಸರ್ ಆಗಿರುತ್ತೆ ಡಾಕ್ಟರ್ ಸುದರ್ಶನ್. ಕ್ವಶನ್ ನಂಬರ್ ಎಂಟಾಯಿತು. ಕ್ವಶನ್ ನಂಬರ್ ಹತ್ತು ಒಂಬತ್ತು, ಅವಿಭಕ್ತ ಕುಟುಂಬವನ್ನು ಮಹಾಮನೆ ಎಂದು ಕರೆದವರು ಯಾರು? ಇದಕ್ಕೆ ಆನ್ಸರ್ ಆಗಿರುತ್ತೆ ಹನರಿ ಮೇನ್. ಇಲ್ಲಿ ಇಂಗ್ಲೀಷ್ ವರ್ಷನ್ ಕೂಡ ಇದೆ, ಆಯಿತಾ, ಅಬ್ಸರ್ವ್ ಮಾಡಿ ಎಲ್ಲ ವಿದ್ಯಾರ್ಥಿಗಳು. ಅದೇ ರೀತಿ ಕ್ವಶನ್ ನಂಬರ್ ಹತ್ತು, ಏಸಿಯನ್ ಡ್ರಾಮಾ ಪುಸ್ತಕ ಬರೆದವರು ಯಾರು? ಇದಕ್ಕೆ ಆನ್ಸರ್ ಆಗಿರುತ್ತೆ the book Asian Drama written by, ಇದಕ್ಕೆ ಆನ್ಸರ್ ಆಗಿರುತ್ತೆ ಓಕೆ ಗುನ್ನಾರ್ ಮಿರ್ಡಲ್. ಸೊ ಇಲ್ಲಿ ಇವಾಗ ಹೊಂದಿಸಿ ಬರೀರಿ, ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದಾರೆ ನೋಡಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ, ನಿಮಗೆ ಫೈನಲ್ ಎಕ್ಸಾಮ್ನಲ್ಲಿ ಇವೇ ಕ್ವಶನ್ಸ್ ಮತ್ತೆ ನೋಡೋಕ್ಕೆ ಸಿಗುತ್ತೆ. ದಯಮಾರು ಅಂದ ತಕ್ಷಣ ಮಗಳನ್ನು ಕೊಂದು ಹಾಕು, ಆಯಿತಾ. ಅದೇ ರೀತಿ ಕೆನೆ ಪದರ, ಇದಕ್ಕೆ ಆನ್ಸರ್ ಆಗಿರುತ್ತೆ ಸಂತಾನಂ ಆಯೋಗ. ಅದೇ ರೀತಿ ರಿಮೆಂಬರ್ಡ್ ವಿಲೇಜ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಎಂ ಎನ್ ಶ್ರೀನಿವಾಸ್. ಅದೇ ರೀತಿ ಕಾಣದ ಕೈ, ವಿಸಿಬಲ್ ಹ್ಯಾಂಡ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಆಡಮ್ ಸ್ಮಿತ್. ಅದೇ ರೀತಿ ಬಾಬ್ರಿ ಬೊಂಬೆ, ಇದಕ್ಕೆ ಆನ್ಸರ್ ಆಗಿರುತ್ತೆ ಜಾಗತಿಕ ಪ್ರಜೆ. ಈ ರೀತಿಯಲ್ಲಿ M C Q question, filling in the blanks, match the following ಕ್ವಶನಲ್ಲಿ ಕ್ವಶನ್ಸ್ಗಳು ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಜನಸಂಖ್ಯೆ ವಿಭಜಕ ವರ್ಷ ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. Which year is called population dividend year ಅಂತ ಕೇಳಿದರೆ ನೈನ್ಟೀನ್ ಟ್ವೆಂಟಿ ಒನ್ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಈ ರೀತಿ ಬರೆಯೋಕೆ ಹೋಗಬೇಡ್ರಿ ಫೈನಲ್ ಎಕ್ಸಾಮ್ನಲ್ಲಿ, ಆಯಿತಾ? ಕ್ವಶನ್ ಪೇಪರ್ನಲ್ಲಿ ಯಾವುದೇ ರೀತಿ ಈ ರೀತಿ ಟಿಕ್ ಹಾಕೋದು, ಈ ರೀತಿ ಬರೆಯೋದು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ who is the father of green revolution? ಇದಕ್ಕೆ ಆನ್ಸರ್ ಆಗಿರುತ್ತೆ M N Swaminathan. Question number ಹದಿನಾಲ್ಕು, ಟಿ ಆರ್ ಪಿ ವಿಸ್ತರಿಸಿ ಅಂತ ಕೇಳಿದರೆ, ಎಕ್ಸ್ಪೆಂಡ್ ಕ್ವಶನ್, ಆಯಿತಾ? ಇದಕ್ಕೆ ಆನ್ಸರ್ ಆಗಿರುತ್ತೆ ಟೆಲಿವಿಷನ್ ರೇಟಿಂಗ್ ಪಾಯಿಂಟ್, ಅಂದರೆ ದೂರದರ್ಶನ ಅಳತೆ ಬಿಂದು ಅಂತ. ಅದೇ ರೀತಿ ಇಲ್ಲಿ ಕಾಗೋಡು ಸತ್ಯಾಗ್ರಹದ ಘೋಷಣೆ ಏನು ಅಂತ ಕೇಳಿದರೆ, what is the slogan of Kagodu Satyagraha? ಇದಕ್ಕೆ ಆನ್ಸರ್ ಆಗಿರುತ್ತೆ ಉಳುವವನೇ ಭೂಮಿಯ ಒಡೆಯ ಅಂತ, ಆಯಿತಾ? ಅದೇ ರೀತಿ ಇಲ್ಲಿ ಆಧುನೀಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ ಇಲ್ಲಿ ನಿಮಗೆ ಪ್ರಶ್ನೆ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಡೈನಿಯಲ್, ಆಯಿತಾ, ಡೈನಿಯಲ್ ಲರ್ನರ್. ಅದೇ ರೀತಿ ಇಲ್ಲಿ ಅಬ್ಸರ್ವ್ ಮಾಡಿ, ಎರಡು ಅಂಕದ ಪ್ರಶ್ನೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ ಇವು. ಕೋಮುವಾದ ಎಂದರೇನು, ಆಯಿತಾ? What is the communalism? ಅದೇ ರೀತಿ ಕರ್ನಾಟಕದ ಎರಡು ಪ್ರಬಲ ಜಾತಿ, ಆಯಿತಾ, ಲಿಂಗಾಯತ ಮತ್ತು ಒಕ್ಕಲಿಗ ಅಂತ, ಆಯಿತಾ? ಕ್ವಶನ್ ನಂಬರ್ ಹತ್ತೊಂಬತ್ತು, ಹದಿನೆಂಟು, ಹದಿನೇಳು ಇಂಪಾರ್ಟೆಂಟ್ ಆಗಿರುತ್ತೆ. ಅವಿಭಕ್ತ ಕುಟುಂಬವನ್ನು ವ್ಯಾಖ್ಯಾನಿಸಿ, ಇದು ಕೂಡ ಇಂಪಾರ್ಟೆಂಟ್. ಹಸಿರು ಕ್ರಾಂತಿ ಎಂದರೇನು? Very very important. ಅದೇ ರೀತಿ ಅಗೋಚರ ಮಾರುಕಟ್ಟೆ ಎಂದರೇನು? Very very important. ಸಾಮಾಜಿಕ ಚಳುವಳಿಯ ಎರಡು ಪ್ರಕಾರಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಜಾಗತೀಕರಣ ಎಂದರೇನು? ವೆರಿ ವೆರಿ ಇಂಪಾರ್ಟೆಂಟ್. ಇವೆಲ್ಲ ಪ್ರಶ್ನೆಗಳು ನಿಮಗೆ ಎರಡು ಅಂಕದ ಪ್ರಶ್ನೆಯಲ್ಲಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಐದು ಅಂಕದ ಪ್ರಶ್ನೆಯಲ್ಲಿ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಮತ್ತೆ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾಗಿರುತ್ತೆ. Explain the nature of diversity in India, ಅಂದರೆ ವೈವಿಧ್ಯತೆಯ ಸ್ವರೂಪವನ್ನು ವಿವರಿಸ್ರಿ, ಈ ಭಾರತದ ವೈವಿಧ್ಯತೆಯ ಸ್ವರೂಪವನ್ನು ವಿವರಿಸ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಬುಡಕಟ್ಟು ಪಂಚಶೀಲ ತತ್ವಗಳನ್ನು ವಿವರಿಸ್ರಿ, ಎಕ್ಸ್ಪ್ಲೇನ್ the tribal Panchsheel, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅವಿಭಕ್ತ ಕುಟುಂಬದ ಐದು ಲಕ್ಷಣಗಳನ್ನು ವಿವರಿಸ್ರಿ, explain the five features of joint family, ಐದು ಅಂಕ ಪ್ರಶ್ನೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಅವಿಭಕ್ತ ಕುಟುಂಬಗಳ ಪರಿವರ್ತನೆಗೆ ಕಾರಣವಾದ ಅಂಶಗಳನ್ನು ವಿವರಿಸ್ರಿ. ನೋಡಿ, ಈ ಒಂದು ಅಧ್ಯಾಯ ಮೇಲೆ ನಿಮಗೆ ಎರಡು ಪ್ರಶ್ನೆ ಕೇಳಲಾಗುವುದು ಫೈನಲ್ ಎಕ್ಸಾಮ್ನಲ್ಲಿ. ಐದು ಅಂಕದ ಪ್ರಶ್ನೆಯಲ್ಲಿ ಇಲ್ಲಿ ಎರಡು ಕೇಳಿದ್ದಾರೆ, ಆಯಿತಾ? ರೈತರ ಆತ್ಮಹತ್ಯೆಗೆ ಕಾರಣವಾದ ಅಂಶಗಳು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಇದು ಕೂಡ. ಕೊಳಚೆ ಪ್ರದೇಶಗಳ ಲಕ್ಷಣಗಳನ್ನು ವಿವರಿಸಿ ನೋಡಿಕೊಳ್ಳಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಸಮೂಹ ಮಾಧ್ಯಮಗಳ ಕಾರ್ಯಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಸಾಮಾಜಿಕ ಚಳುವಳಿಯ ಮೂಲಾಂಶ, ಇದು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ. ಆಧುನೀಕರಣಕ್ಕೆ ಕಾರಣವಾದ ಅಂಶಗಳು ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಐದು ಅಂಕದ ಪ್ರಶ್ನೆಯಲ್ಲಿ ಈ ಕ್ವಶನ್ಸ್ಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಹತ್ತು ಅಂಕದ ಪ್ರಶ್ನೆ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ಮತ್ತೆ ರಿಪೀಟ್ ಆಗಿದೆ. ಜನಸಂಖ್ಯೆ ಶಾಸ್ತ್ರವನ್ನು ವ್ಯಾಖ್ಯಾನಿಸಿ, ಭಾರತೀಯ ಜನಸಂಖ್ಯೆಯ ಚಿತ್ರಣದ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, define demography and explain the major features of demographic profile of India, very very important. ಜಾತಿಯ ಸಾಂಪ್ರದಾಯಿಕ ಲಕ್ಷಣಗಳನ್ನು ವಿವರಿಸಿ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನಿಮಗೆ, ಆಯಿತಾ? ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಕಲ್ಯಾಣಕ್ಕಾಗಿ ಕೈಗೊಂಡ ಸಾಂವಿಧಾನಿಕ ಹತ್ತು ಕ್ರಮಗಳನ್ನು ತಿಳಿಸಿ. ಸಾಂವಿಧಾನಿಕ ಹತ್ತು ಕ್ರಮಗಳು ವೆರಿ ವೆರಿ ಇಂಪಾರ್ಟೆಂಟ್ ಇದು. ಭಾರತೀಯ ಗ್ರಾಮಗಳ ಕೃಷಿ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ವಿವರಿಸಿರಿ. ನೋಡಿ, ಕ್ವಶನ್ ನಂಬರ್ ಮೂವತ್ತೈದು, ಮತ್ತು ಮೂವತ್ತೇಳು, ಮೂವತ್ತೆಂಟು ವೆರಿ ವೆರಿ ಇಂಪಾರ್ಟೆಂಟ್ ಹತ್ತು ಅಂಕದ ಪ್ರಶ್ನೆಯಲ್ಲಿ. ಇವಾಗ ಬೇರೆ ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ, ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದ್ದಾರೆ ನೋಡಿ. ಈ ಕೆಳಗಿನ ಯಾವ ರಾಜ್ಯವು ಬೀಮಾರು ರಾಜ್ಯವಲ್ಲ ಅಂತ ಇಲ್ಲಿ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ option B is the right answer ಆಗಿರುತ್ತೆ, ಮಹಾರಾಷ್ಟ್ರ. ಕ್ವಶನ್ ನಂಬರ್ ಎರಡು, ಕೆಳಗಿನ ಭಾಷೆಗಳಲ್ಲಿ ಯಾವುದು ಟೈಬೆಟೋ ಬರ್ಮನ್ ಭಾಷೆ ಕುಟುಂಬಕ್ಕೆ ಸೇರಿದೆ? ಇದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಸಿ. ನಾನು ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆಗಳಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ನಾನು ಮಾಡಿರುವಂತಹ video eighty divide by eighty ವಿಡಿಯೋನಲ್ಲಿ ಹೇಳಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ. ಫೈವ್ ಮಾರ್ಕ್ಸ್ನಲ್ಲಿ ಮತ್ತು ಟೆನ್ ಮಾರ್ಕ್ಸ್ನಲ್ಲಿ ಮತ್ತು ಟೂ ಮಾರ್ಕ್ಸ್ನಲ್ಲಿ ನಾನು ಏನು ಅಲ್ಲಿ ಎಕ್ಸ್ಪ್ಲೇಷನ್ ಮಾಡಿದ್ದೀನಲ್ಲ ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋನಲ್ಲಿ, ಇಲ್ಲಿ ಅವೇ ಕ್ವಶನ್ಸ್ ರಿಪೀಟ್ ಆಗಿದೆ. ಈ ಒಂದು ನಿಮ್ಮ ಪ್ರಿಪೇಟರಿ ಎಕ್ಸಾಮ್ನಲ್ಲಿ ಎಮ್ ಸಿ ಕ್ಯೂ ಕ್ವಶನ್ಸ್ ಆಗಲಿ, ಫಿಲ್ಲಿಂಗ್ ಇನ್ the blanks ಆಗಲಿ, ಮ್ಯಾಚ್ the following question ಆಗಲಿ, ಒನ್ ವರ್ಡ್ ಕ್ವಶನ್, ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ನಿಮಗೆ ಐದು ಅಂಕದ ಪ್ರಶ್ನೆ ಮತ್ತು ಹತ್ತು ಅಂಕದ ಪ್ರಶ್ನೆಗಳಿಗೆ ಆನ್ಸರ್ ಬೇಕಂದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಏನು ವಿಡಿಯೋ ಲಿಂಕ್ ಇದೆ ನೋಡಿ, ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಪಿ ಡಿ ಎಫ್ ಲಿಂಕ್ ಸಿಗುತ್ತೆ. ಆಯಿತಾ? ಫೈವ್ ಮಾರ್ಕ್ಸ್ ಮತ್ತು ಟೆನ್ ಮಾರ್ಕ್ಸ್ ಪ್ರಶ್ನೆಗಳಿಗೆ ಆನ್ಸರ್. ಇವಾಗ ಅದೇ ರೀತಿ ಕ್ವಶನ್ ನಂಬರ್ ಮೂರು ನೋಡೋಣ. Eighty divide by eighty video ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಎರಡನೇ ಪ್ರಶ್ನೆಗೆ ಆನ್ಸರ್ ಬಂದುಬಿಟ್ಟು option C is the right answer. ಅದೇ ರೀತಿ ಮೂರನೇ ಪ್ರಶ್ನೆಗೆ ಆನ್ಸರ್ ನೋಡೋಣ ಬನ್ನಿ. ಕ್ವಶನ್ ನಂಬರ್ ಮೂರು, ಕರ್ನಾಟಕದಲ್ಲಿ ರಚನೆಯಾದ ಹಿಂದುಳಿದ ವರ್ಗಗಳ ಆಯೋಗಗಳ ಸರಿಯಾದ ಕಾಲಾನುಕ್ರಮವನ್ನು ಆಯ್ಕೆ ಮಾಡಿ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ option C is the right answer ಆಗಿರುತ್ತೆ, Havanur Venkataswamy, Naganagouda, Chinnappa Reddy. Option C is the right answer ಆಗಿರುತ್ತೆ ಮೂರನೇ ಪ್ರಶ್ನೆಗೆ ಆನ್ಸರ್. ಅದೇ ರೀತಿ ಇವಾಗ ಕ್ವಶನ್ ನಂಬರ್ ನಾಲ್ಕು ನೋಡಿ. ಇವೆಲ್ಲ ಎಮ್ ಸಿ ಕ್ಯೂ ಕ್ವಶನ್ಸ್ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಕ್ವಶನ್ ನಂಬರ್ ನಾಲ್ಕು, ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು ಈ ಕೆಳಗಿನ ಯಾವ ಸಾಮಾಜಿಕ ಚಳುವಳಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ answer option C is the right answer ಆಗಿರುತ್ತೆ, ರೈತ ಚಳುವಳಿ. ಆಯಿತಾ? ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ರೈತ ಚಳುವಳಿ. ಅದೇ ರೀತಿ ಕ್ವಶನ್ ನಂಬರ್ ಐದು, ಈ ಕೆಳಗಿನವುಗಳಲ್ಲಿ ಯಾವ ಸಾಮಾಜಿಕ ಪರಿವರ್ತನೆಯು ಆಂತರಿಕ ಮೂಲದಾಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಸಿ, ಆಧುನೀಕರಣ. ಆಯಿತಾ? ಅದೇ ರೀತಿ ಇವಾಗ ಇಲ್ಲಿ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರವನ್ನು ಆರಿಸಿ ಬರೀರಿ, ಅಂದರೆ filling in the blanks observe ಮಾಡಿ. ಇವಾಗ ಫಿಲ್ಲಿಂಗ್ ಇನ್ the blanks ನೋಡಿ. ಕ್ವಶನ್ ನಂಬರ್ ಆರು ಇಲ್ಲಿ ಕುಟುಂಬ ಯೋಜನೆಯನ್ನು ಕುಟುಂಬ ಕಲ್ಯಾಣ ಎಂದು ಮರುನಾಮಕರಣ ಮಾಡಿದ ವರ್ಷ ಅಂತ ಕೇಳಿದ್ದಾರೆ. ಇಲ್ಲಿ ಕೆಳಗಡೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ ನಿಮಗೆ, ಹತ್ತೊಂಬತ್ತು ನೂರ ಎಪ್ಪತ್ತೇಳು ಅಂತ ಇದೆ ನೋಡಿ. ಏಳನೇ ಪ್ರಶ್ನೆ, Caste and Race in India ಗ್ರಂಥದ ಕೃತ. ಇದಕ್ಕೆ ಆನ್ಸರ್ ಆಗಿರುತ್ತೆ ಜಿ ಎಸ್ ಘುರೆ. ಆಪ್ಷನ್ ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ ನೋಡಿ, ಜಿ ಎಸ್ ಘುರೆ. ಆಯಿತಾ? ಕ್ವಶನ್ ನಂಬರ್ ಎಂಟು, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಅಖಿಲ ಭಾರತ ಶೋಷಿತ ವರ್ಗಗಳ ಸಮ್ಮೇಳನ ನಡೆದ ಸ್ಥಳ. ಇದಕ್ಕೆ ಆನ್ಸರ್ ಆಗಿರುತ್ತೆ ನಾಗಪುರ್. ಆಯಿತಾ? ಅದೇ ರೀತಿ ಇಲ್ಲಿ ಕ್ವಶನ್ ನಂಬರ್ ಎಂಟಾಯಿತು. ಕ್ವಶನ್ ನಂಬರ್ ಒಂಬತ್ತು ನೋಡಿ.
ರೇಡಿಯೋ ಮಿರ್ಚಿ ಇದು ಒಂದು, ಇದಕ್ಕೆ ಆನ್ಸರ್ ಆಗಿರುತ್ತೆ ರೇಡಿಯೋ ಮಿರ್ಚಿ ಅನ್ನೋದು ಒಂದು ಎಫ್ ಎಮ್ ಆಯಿತಾ. ಇಲ್ಲಿ ಎಫ್ ಎಮ್ ಅಂತ ಕೆಳಗಡೆ ಆಪ್ಷನ್ಸ್ ಇದೆ ನೋಡಿ. ಅದೇ ರೀತಿ ಕ್ವಶನ್ ನಂಬರ್ ಒಂಬತ್ತಾಯಿತು. ಕ್ವಶನ್ ನಂಬರ್ ಹತ್ತು ನೋಡಿ ಇವಾಗ. ಭೀಮ್ ಸೇನಾವನ್ನು ಆರಂಭಿಸಿದವರು ಯಾರು ಅಂತ ಇಲ್ಲಿ ಕೇಳಿದ್ದಾರೆ. ಇದಕ್ಕೆ ಬಿ ಶ್ಯಾಮ್ ಸುಂದರ್ ಆಯಿತಾ. ಬಿ ಶ್ಯಾಮ್ ಸುಂದರ್ ಅಂತ ಇಲ್ಲಿ ಕೆಳಗಡೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ ಆಯಿತಾ. ಅದೇ ರೀತಿ ಇಲ್ಲಿ ಇವಾಗ ಹೊಂದಿಸಿ ಬರೀರಿ, ಮ್ಯಾಚ್ the following questions ನೋಡಿ ಸ್ನೇಹಿತರೆ. ಇವಾಗ ಮಹಿಳಾ ಸಬಲೀಕರಣ ವರ್ಷ ಇದಕ್ಕೆ ಆನ್ಸರ್ ಆಗಿರುತ್ತೆ ಎರಡು ಸಾವಿರದ ಒಂದು. ಸಂಪೂರ್ಣಾನಂದ ಸಮಿತಿ ಇದಕ್ಕೆ ಆನ್ಸರ್ ಆಗಿರುತ್ತೆ ಹತ್ತೊಂಬತ್ತು ನೂರ ಅರವತ್ತೊಂದು. ಅದೇ ರೀತಿ ಸಂವಿಧಾನದ ಎಪ್ಪತ್ತ್ಮೂರನೆಯ ತಿದ್ದುಪಡಿ ಕಾಯ್ದೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಗೋಪಾಲ್ ಅನಿಲ ದುರಂತ ಇದಕ್ಕೆ ಆನ್ಸರ್ ಆಗಿರುತ್ತೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಟೆಲಿ ಶಾಪಿಂಗ್ ಇದಕ್ಕೆ ಆನ್ಸರ್ ಆಗಿರುತ್ತೆ ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು. ಇವಾಗ ಸಾಮಾನ್ಯ ಒಂದು ಅಂಕದ ಪ್ರಶ್ನೆಗಳು ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದ ನೋಡಿ ಇಲ್ಲಿ. ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಪೋರ್ಚುಗೀಸ್ ಆಯಿತಾ. ಅದೇ ರೀತಿ ಅವಿಭಕ್ತ ಕುಟುಂಬವನ್ನು ಮಹಾಮನೆ ಎಂದು ಕರೆದವರು ಯಾರು? ಇದಕ್ಕೆ ಆನ್ಸರ್ ಆಗಿರುತ್ತೆ ಹೆನರಿ ಮೇನ್. ಏಸಿಯನ್ ಡ್ರಾಮಾ ಗ್ರಂಥ ಕೃತ ಯಾರು? ಇದಕ್ಕೆ ಆನ್ಸರ್ ಆಗಿರುತ್ತೆ ಗುನ್ನಾರ್ ಮಿರ್ಡಾಲ್. ಅದೇ ರೀತಿ ಇಲ್ಲಿ ಎಸ್ ಇ ಝಡ್ ಅಂದರೆ ಎಕ್ಸ್ಪ್ಯಾಂಡ್ ಇಲ್ಲಿ ಕ್ವಶನ್ ಕೇಳಿದ್ದಾರೆ, S E Z special economics zone ಅಂತ ಆಯಿತಾ, ಸ್ಪೆಷಲ್ ಎಕನಾಮಿಕ್ ಝೋನ್. ಅದೇ ರೀತಿ ಕಾಗೋಡು ಸತ್ಯಾಗ್ರಹದ ಘೋಷಣೆ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ ಅಹಿಂಸೆಯ ಮಾರ್ಗದಲ್ಲಿ ಹೋರಾಟ ಮಾಡಲು ಮತ್ತು ಸ್ವಾತಂತ್ರ್ಯವನ್ನು ಪಡೆಯಲು ನಾವು ಬದ್ಧರಾಗಿದ್ದೇವೆ ಅಂತ. ಈ ರೀತಿಯಲ್ಲಿ ನಿಮಗೆ ಸಾಮಾನ್ಯ ಒಂದು ಅಂಕದ ಪ್ರಶ್ನೆಗಳು ಕೇಳಿದರೆ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಅಬ್ಸರ್ವ್ ಮಾಡಿ ಯಾವ್ಯಾವ ಪ್ರಶ್ನೆಗಳು ಇಂಪಾರ್ಟೆಂಟ್ ನೋಡಿ. ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಪಡೆದ ಭಾರತದ ಯಾವುದಾದರೂ ಎರಡು ಭಾಷೆಗಳನ್ನು ಹೆಸರಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಪರಿಶಿಷ್ಟ ಜಾತಿಗಳ ಯಾವುದಾದರೂ ಎರಡು ಸಾಮಾಜಿಕ ದೌರ್ಬಲ್ಯಗಳನ್ನು ಉಲ್ಲೇಖಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಸೂಕ್ಷ್ಮ ಹಣಕಾಸಿನ ಯಾವುದಾದರೂ ಎರಡು ಪ್ರಮುಖ ಲಕ್ಷಣಗಳನ್ನು ಉಲ್ಲೇಖಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಸಿಂಧೂ ಕಣಿವೆ ಅದು ಬಿಟ್ಟಾಕಿ. ಮಾರುಕಟ್ಟೆಯ ಯಾವುದಾದರೂ ಎರಡು ಲಕ್ಷಣಗಳನ್ನು ಉಲ್ಲೇಖಿಸಿ, ಯಾವುದಾದರೂ ಎರಡು ಸಾಮಾಜಿಕ ಜಾಲತಾಣಗಳನ್ನು ಹೆಸರಿಸಿ, ಸಾಮಾಜಿಕ ಚಳುವಳಿಯ ಹೊಸ ಮೂಲಾಂಶಗಳು ಉಲ್ಲೇಖಿಸಿ. ಅದೇ ರೀತಿ ಇಲ್ಲಿ ಡಾಕ್ಟರ್ ಎಂ ಎನ್ ಶ್ರೀನಿವಾಸ್ ಅವರ ಪರಿಚಯಿಸಿದ ಸಾಮಾಜಿಕ ಪರಿವರ್ತನೆ ಎರಡು ಪರಿಕಲ್ಪನೆಗಳನ್ನು ಹೆಸರಿಸಿ ಆಯಿತಾ. ಸೊ ಇವಾಗ ಐದು ಅಂಕದ ಪ್ರಶ್ನೆಗಳು ಅಬ್ಸರ್ವ್ ಮಾಡಿ. ಡಾಕ್ಟರ್ ಬಿ ಎಸ್ ಗುಹಾ ಅವರು ಭಾರತದ ಜನಾಂಗೀಯ ಸಮೂಹಗಳ ವರ್ಗೀಕರಣವನ್ನು ಗುರುತಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ನರಸಿಂಹನವರ ಪ್ರಶ್ನೆ ಇದೆಯಲ್ಲ, ಅದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಅವಿಭಕ್ತ ಕುಟುಂಬದ ಅನುಕೂಲಗಳು ವೆರಿ ವೆರಿ ಇಂಪಾರ್ಟೆಂಟ್. ಭಾರತದ ಗ್ರಾಮೀಣ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ವಾರದ ಸಂತೆ ನೋಡ್ಕೊಳ್ಳಿ. ಬಾಬ್ರಿ ಬೊಂಬೆ ಒಂದು ಜಾಗತಿಕ ಪ್ರಜೆ, ವೆರಿ ವೆರಿ ಇಂಪಾರ್ಟೆಂಟ್. ಕ್ಯಾಥೋಲಿನ್ ಗಾವ್ ಅವರ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ದಲಿತ ಚಳುವಳಿ ವೆರಿ ವೆರಿ ಇಂಪಾರ್ಟೆಂಟ್. ಐದು ಅಂಕದ ಪ್ರಶ್ನೆಯಲ್ಲಿ. ಹತ್ತು ಅಂಕದ ಪ್ರಶ್ನೆಯಲ್ಲಿ ಅಬ್ಸರ್ವ್ ಮಾಡಿ.
ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯಾನಿಸಿ, ರಾಷ್ಟ್ರೀಯ ಭಾವೈಕ್ಯತೆಯ ಸವಾಲುಗಳನ್ನು ಹೆಸರಿಸಿ. ಆಯಿತಾ? ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಅದೇ ರೀತಿ ಪರಿಶಿಷ್ಟ ಬುಡಕಟ್ಟುಗಳನ್ನು ವ್ಯಾಖ್ಯಾನಿಸಿ, ಭಾರತದ ಬುಡಕಟ್ಟುಗಳ ಭೌಗೋಳಿಕ ಹಂಚಿಕೆಯನ್ನು ವಿವರಿಸಿ. Very very important. ಗ್ರಾಮಗಳೆಂದರೇನು ಮತ್ತು ಗ್ರಾಮಗಳ ಭಾರತೀಯ ಗ್ರಾಮಗಳ ಲಕ್ಷಣ ಪ್ರಶ್ನೆ ಕೂಡ ನೋಡ್ಕೊಳ್ಳಿ. ಈ ರೀತಿ ನಿಮಗೆ ಈ ರೀತಿ ಕ್ವಶನ್ಸ್ಗಳು ಕೇಳಿದ್ದಾರೆ. ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆ, ಇಲ್ಲೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದ್ದಾರೆ ನೋಡಿ. ನಿಮ್ಮ ಫೈನಲ್ ಎಕ್ಸಾಮ್ನಲ್ಲಿ ಇದೇ ಟೈಪ್ ನಿಮಗೆ ಕ್ವಶನ್ಸ್ಗಳು ಕೇಳ್ತಾರೆ, ಆಯಿತಾ? ಸೊ ಇಲ್ಲಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸೊಸ್ಯಾಲಜಿ ಪ್ರಿಪೇಟ್ನಲ್ಲಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದಾರಲ್ಲ, ಇವಾಗ ನಿಮ್ಮ ಫೈನಲ್ ಎಕ್ಸಾಮ್ನಲ್ಲಿ ಇವೇ ಕ್ವಶನ್ಸ್ಗಳು ನಿಮಗೆ ಬರುತ್ತೆ ಮತ್ತೆ, ಆಯಿತಾ? ಇಲ್ಲಿ ವೆರಿ ವೆರಿ ನಿಮಗೆ ಇಂಪಾರ್ಟೆಂಟ್ ಫೈವ್ ಮಾರ್ಕ್ಸ್ನಲ್ಲಿ ಮತ್ತು ಟೆನ್ ಮಾರ್ಕ್ಸ್ನಲ್ಲಿ ಮತ್ತು ಎರಡು ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಈ M C Q question, filling in the blanks ಮತ್ತು match the following question, one word question. ನಾನು already eighty divide by eighty ವಿಡಿಯೋನಲ್ಲಿ ಏನು ಹೇಳಿದ್ದೀನಲ್ಲ ಅವೇ ಕ್ವಶನ್ ನೋಡ್ಕೊಂಡ್ರೆ ಸಾಕು. ಇಲ್ಲಿ ಹೇಳಿರುವಂಥ ಪ್ರಶ್ನೆ ನೋಡ್ಕೊಂಡ್ರು ಕೂಡ ಸಾಕು. ಕ್ವಶನ್ ನಂಬರ್ ಮೂರು ಅದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಸಿ. ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಡಿ. ಅದೇ ರೀತಿ ಐದನೇ ಪ್ರಶ್ನೆಗೆ ಆನ್ಸರ್ ಆಗಿರುತ್ತೆ, ಆಯಿತಾ, ಆಪ್ಷನ್ ಡಿ. ಈ ರೀತಿಯಲ್ಲಿ ನಿಮಗೆ, ಆಯಿತಾ? ಅದೇ ರೀತಿ ಆವರಣದಲ್ಲಿ ಕೊಟ್ಟಿರುವ ಅಂದರೆ ಖಾಲಿ ಬಿಟ್ಟ ಸ್ಥಳದಲ್ಲಿ ಪ್ರಶ್ನೆಗಳು ನೋಡಿ. ಭಾರತದ ಪ್ರಾಚೀನ ನಾಗರಿಕತೆ ಅಂದ ತಕ್ಷಣ ಸಿಂಧು ನಾಗರಿಕತೆ. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು? ಆಯಿತಾ, ಗಾಂಧೀಜಿ. ಅದೇ ರೀತಿ ಲಜತ್ನ ಕೇಂದ್ರ ಕಚೇರಿ ಮುಂಬೈದಲ್ಲಿದೆ. ಅದೇ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತು. ಭಾರತದ ಮೊದಲ ದಿನಪತ್ರಿಕೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಸಂವಾದ ಕೌಮುದಿ, ಆಯಿತಾ? ಇವೇ ನಿಮಗೆ ಕ್ವಶನ್ಸ್ಗಳು ಮತ್ತೆ ರಿಪೀಟ್ ಆಗಿ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಹೊಂದಿಸಿ ಬರೀರಿ ನಿಮಗೆ ಕ್ವಶನ್ಸ್ಗಳಾಗಿರ್ಬೋದು, ಆಯಿತಾ? ಇಲ್ಲಿ ಸಾಮಾನ್ಯ ಒಂದು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು ಮತ್ತು ಐದು ಅಂಕದ ಪ್ರಶ್ನೆಗಳು ಮತ್ತು ಹತ್ತು ಅಂಕದ ಪ್ರಶ್ನೆಗಳು ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಕೇಳಿದ್ದಾರೆ ನೋಡಿ, ಆಯಿತಾ? ಭಾರತದ ಯಾವುದಾದರೂ ಒಂದು ಪ್ರಾಚೀನ ಹೆಸರನ್ನು ತಿಳಿಸಿ ಅಂದಿದ್ದಾರೆ, ಆಯಿತಾ? ಭರತ ವರ್ಷ, ಭರತಖಂಡ, ಜಂಬೂದ್ವೀಪ ಯಾವುದಾದ್ರು ಒಂದು ಬರೀರಿ. ಅವಿಭಕ್ತ ಕುಟುಂಬವನ್ನು ಬೃಹತ್ ಮನೆ ಎಂದು ಕರೆದವರು ಹೆನ್ರಿ ಮೇನ್, ಆಯಿತಾ? ಇಲ್ಲಿ ಮಾರುಕಟ್ಟೆ ಎಂದರೇನು? ಭಾರತದ ಯಾವುದಾದ್ರೂ ಒಂದು ಮಹಿಳಾ ಸಂಘಟನೆಯನ್ನು ಅಲ್ಲಿ ಹೆಸರಿಸಿ ಅಂದ ತಕ್ಷಣ ಕೇಳಿದ್ದಾರೆ. ಇವೆಲ್ಲ ಪ್ರಶ್ನೆಗಳು ನಿಮಗೆ ಮತ್ತೆ ರಿಪೀಟ್ ಆಗುತ್ತೆ, ಆಯಿತಾ? ಇಲ್ಲಿ ನೋಡಿ, ಎರಡು ಅಂಕದ ಪ್ರಶ್ನೆಯಲ್ಲಿ ಹದಿನೇಳರಿಂದ ಇಪ್ಪತ್ನಾಲ್ಕು ಯಾವ ಯಾವ ಕ್ವಶನ್ಸ್ಗಳು ಕೇಳಿದಾರಲ್ಲ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ಇಲ್ಲಿ ಐದು ಅಂಕದ ಪ್ರಶ್ನೆಯಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ನೋಡಿ ಮತ್ತೆ ರಿಪೀಟ್ ಆಗಿದೆ. ಡಾಕ್ಟರ್ ಬಿ ಎಸ್ ಗುಹಾ ಅವರ ಭಾರತೀಯ ಜನಾಂಗೀಯ ವರ್ಗೀಕರಣವನ್ನು ವಿವರಿಸಿ. ಅಸ್ಪೃಶ್ಯತೆಯ ನಿವಾರಣೆಯಲ್ಲಿ ಗಾಂಧೀಜಿಯವರ ಪಾತ್ರ ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳನ್ನು ವಿವರಿಸಿ. ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು. ನರಸಿಂಹನವರ ಪಿತೃಪ್ರಧಾನ ಅವಿಭಕ್ತ ಕುಟುಂಬದ ಬಗ್ಗೆ ಟಿಪ್ಪಣಿ ಬರೆಯಿರಿ, ವೆರಿ ವೆರಿ ಇಂಪಾರ್ಟೆಂಟ್ ಇವೆಲ್ಲ. ಭಾರತೀಯ ಗ್ರಾಮಗಳ ಸಾಮಾಜಿಕ ಸಮಸ್ಯೆಗಳು, ಆಯಿತಾ? ಸಾಮಾಜಿಕ ಸಮಸ್ಯೆಗಳು ಭಾರತೀಯ ಗ್ರಾಮಗಳ ವೆರಿ ವೆರಿ ಇಂಪಾರ್ಟೆಂಟ್. ಪುಷ್ಕರ್ ವಾರ್ಷಿಕ ಜಾತ್ರೆಯ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಸಮೂಹ ಮಾಧ್ಯಮಗಳ ಕಾರ್ಯಗಳನ್ನು ವಿವರಿಸಿ. ಸಂಸ್ಕೃತಾನುಕರಣ ಪ್ರಮುಖ ಅಂಶಗಳನ್ನು ವಿವರಿಸಿ. ಇಲ್ಲಿ ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದೊಂದು ಒಂದೊಂದು ಶೋ ಆಗ್ತಾ ಇರುತ್ತೆ ಇಲ್ಲಿ ಸ್ಕ್ರೀನ್ ಮೇಲೆ ಟೆಕ್ಸ್ಟ್ ಮುಖಾಂತರ. ಸೊ ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಇಲ್ಲಿ ಹತ್ತು ಅಂಕದ ಪ್ರಶ್ನೆಯಲ್ಲಿ ಅಬ್ಸರ್ವ್ ಮಾಡಿ, ಇವೇ ಕ್ವಶನ್ ನಿಮಗೆ ಫೈವ್ ಮಾರ್ಕ್ಸ್ನಲ್ಲಿ ಟೆನ್ ಮಾರ್ಕ್ಸ್ನಲ್ಲಿ ನೋಡೋಕ್ಕೆ ಸಿಗುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ, ಆಯಿತಾ?
ಜನಸಂಖ್ಯೆ ಶಾಸ್ತ್ರವನ್ನು ವ್ಯಾಖ್ಯಾನಿಸಿ. ಜನಸಂಖ್ಯಾ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು ಪ್ರಶ್ನೆ. ಅದೇ ರೀತಿ ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಲು ಸರ್ಕಾರ ಕೈಗೊಂಡ ಇತ್ತೀಚಿನ ಕ್ರಮಗಳು, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಭಾರತದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಯನ್ನು ವಿವರಿಸಿ. ಇಂಗ್ಲೀಷ್ ವರ್ಷನ್ ಕೂಡ ಇಲ್ಲಿ ಕೆಳಗಡೆ ಶೋ ಆಗ್ತಾ ಇರುತ್ತೆ. ಇವೇ ಕ್ವಶನ್ಸ್ಗಳು ಅಭ್ಯಾಸ ಮಾಡಿ ಸ್ನೇಹಿತರೆ, ಫೈವ್ ಮಾರ್ಕ್ಸ್ನಲ್ಲಿ ಮತ್ತು ಟೆನ್ ಮಾರ್ಕ್ಸ್ನಲ್ಲಿ ಮತ್ತು ಎರಡು ಅಂಕದ ಪ್ರಶ್ನೆಯಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಟೆನ್ ಮಾರ್ಕ್ಸ್ನಲ್ಲಿ ಮತ್ತು ಫೈವ್ ಮಾರ್ಕ್ಸ್ನಲ್ಲಿ ನಿಮಗೆ ಆನ್ಸರ್ ಬೇಕಂದರೆ ಕೆಳಗಡೆ ವಿಡಿಯೋ ಇದೆ. Thank you.